ಹೋಗೋಣ. ನಮ್ಮೂರಿನ ಬೀಗರಾದ ಸುರೇಶ್ ಸದಾಶಿವ್ ಕರಿಗೌಡ್ರು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ತುಂಬಾ ತುಂಬಾ ಧನ್ಯವಾದಗಳು.
This is the final call match between women section Manavat Parbhani versus Vishwashanti Mumbai. Officials follows referee Narayan Salgar sir, umpire Matan sir and Gundu Badgi sir, scorer Yellappa Bandi sir, do or die Malu Pujari sir.
Bharat ವಡೆನ ವಾಡ್ಕರನ ಭರತ್ ವಾಘಮೋಡಿ ಅವರು ನಮ್ಮ ಊರಿನ ತಲಾಟಿ ಅವರು ವೇದಿಕೆ ಮ್ಯಾಗ ಬರಬೇಕು. ಭರ್ತೇಶ್ ವಾಘಮೋಡೆ, ಭರ್ತೇಶ್ ವಾಡ್ಮೋರೆ ಏನಾತ್ರಿ
ತೆಗಿತಾರ ಅದನ್ನ ಮ್ಯಾಚ್ ಭಾಳ ಚಂದ ಹಚ್ತಾರ ಅವ್ರು ಕವರ್.
ಇಲ್ಲೇ ಅನಾದ ಇವ್ರು ಸಾಹೇಬ್ರದವ್ರು ಹೇಳ್ತಾರ, ಅಟ್ ಮಾಡಿ ಇಲ್ಲಿ ಕುಂಡ್ರಿ ಬೇಕಾರವೆ ಐದು ಮಿನಿಟ್ ಸರ. ಹಾ ಹಿಂಗ
ಮ್ಯಾಚ್ ಐತೆ ತಡ್ರಿ ಅವ್ರದ್ದು.
ಹಾ
ಹಂಗಂದ್ರೆ ಬಿಡ್ತಾರ ಅವ್ರು.
ಹಲೋ, ಪುರುಷ ವಿಭಾಗದಲ್ಲಿ ಈಗಾಗಲೇ ಅಂಕಣದ ಬಲಭಾಗದಲ್ಲಿರ್ತಕ್ಕಂಥ ತಂಡ
ಏ ಒಂದು ಒಂದು ಸನ್ಮಾನ ರೆಡಿ ಮಾಡಿ
ಬಾಗಲಕೋಟೆ ಜಿಲ್ಲಾ ಆದ್ರೆ ಅಂಕಣದ ಎಡಭಾಗದಲ್ಲಿ ಎಸ್ ಎನ್ ಅಕಾಡೆಮಿ ಜಮಖಂಡಿ.
ಒಂದು ಒಂದು
ಒಂದು ಶೂನ್ಯರೊಂದಿಗೆ ಆ ಪಂದ್ಯ ಆರಂಭಗೊಂಡಿದೆ. ಈಗ ದಾಳಿ ವಿಭಾಗದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಾಣಿ ಚೆನ್ನಮ್ಮ ಹುಬ್ಳಿ ಯೂನಿವರ್ಸಿಟಿ ಆಟಗಾರ ನಿಖಿಲ್ ಅವರು.
Manavat Parbhani versus Vishwashanti Mumbai ಎರಡು ತಂಡದ ಆಟಗಾರ್ತಿಯರು ಮೈದಾನವನ್ನ ಪ್ರವೇಶಿಸಬೇಕು.
ಎಮ್ ಎಲ್ ಎ ಕಡೆಯಿಂದ ಸನ್ಮಾನ ಮಾಡಿಸ್ತಾರೆ. ಮುಂದೆ ಸಾಹೇಬ್ರು ಅದ್ರ ಜೊತೆ ಮೂರು ಒಮ್ಮೆ ಮಾಡೋದು.
Third raid.
ಈಗ ಒಂದು ನಮ್ಮ ಈ ಮಹಿಳೆ ಮತ್ತು ಪುರುಷರ ಅಂತಾರಾಜ್ಯ ಮಟ್ಟದ ಕಬಡ್ಡಿ ಆಗಮಿಸಿದಂತ ಟಿ ಎಫ್ ಎಸ್ ಬ್ಯಾಂಕಿನ ನಿರ್ದೇಶಕರು ಹಾಗೂ ಜಮಖಂಡಿ ತಾಲೂಕದ ಹಿರಿಯರು ಹಾಗೂ ಕಾಂಗ್ರೆಸ್ ಧುರೀಣರಿಗೆ ಈಗ ಸನ್ಮಾನ ಸಮಾರಂಭ. ರಾಮಲಿಂಗ ಗೌರೋಜ್ ಅವರಿಂದ ಸನ್ಮಾನ ಹಾಗೂ ಮಾಲಾರ್ಪಣೆ.
This is the first call for upcoming match.
T F S ಬ್ಯಾಂಕಿನ ನಿರ್ದೇಶಕರು, ನಮ್ಮ ತಾಲೂಕಿನ ಹಿರಿಯರು ಹಾಗೂ ಕಾಂಗ್ರೆಸ್ ಧುರೀಣರಾದ ಶ್ರೀ ಬಿ ಎಸ್ ಸುಂದರ್ ಅವರಿಗೆ ನಮ್ಮ ಸಂಘದ ಸದಸ್ಯರಾದ ರಾಮಲಿಂಗ ಗೌರೋಜ್ ಅವರಿಂದ ಸನ್ಮಾನ.
This is the first call for the upcoming match between women section, league league section last match, Aniket Patil Baramati versus Jai Mahakali Chinchali.
ಅದರಂತೆ ನಮ್ಮ ಗ್ರಾಮದ ತಲಾಟಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಭರತ್ ಭರತ್ ವಾಗ್ಮೋರೆ ನಮ್ಮ ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಈಗ ಸನ್ಮಾನ ಸಮಾರಂಭ. ಇಲ್ಲ, ಇಲ್ಲಿ ಬಾಳಪ್ಪ ತೇಲಿ ಅವರಿಂದ ನಮ್ಮ ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿಯಾದ ಭರ್ತೇಶ್ ವಾಗ್ಮೋಡೆ ಇವರಿಗೆ ಬಾಳಪ್ಪ ಶಿವಲಿಂಗಪ್ಪ ತೇಲಿ ಅವರಿಂದ ಸನ್ಮಾನ.
Vishwashanti Mumbai किधर है आप? Vishwashanti Mumbai. Women section league section last match Aniket Patil Baramati versus Jai Mata
ನಮ್ಮ ಗ್ರಾಮದ ಹಿರಿಯರಾದ ನಿಂಗಪ್ಪ ಶಿವಪ್ಪ ಜಂಬಿಗೆ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಹಾರ್ದಿಕವಾಗಿ ಸ್ವಾಗತಿಸುತ್ತೇವೆ. Take your seat please.
ಐದು ಎರಡರೊಂದಿಗೆ ಪಂದ್ಯ ಸಾಗ್ತಾ ಇದೆ.
ಜಂಬಿಗೆ
ನಾಲ್ಕು ಆಟಗಾರರ ನಡುವೆ ಒಂದು.
ಸನ್ಮಾನ ಸ್ವೀಕರಿಸಿದಂತೂ ಸನ್ಮಾನ ಮಾಡಿದ ಎಲ್ಲ ಮಹಿಳೆಯರಿಗೆ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳು. ಎರಡು ಮಾತು ಬಿ ಎಸ್ ಸಿಂಧೂರ್ ಅವರಿಂದ ಈಗ ಈ ಕ್ರೀಡೆಯನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿ.
ಮಾತಾಡೋ ಬರೋಣ
Vishwashanti Mumbai किधर है आप?
ಮಾತಾಡ ಧ್ವನಿ ಬೆದತ್ತಿದ್ದು. ಕೌಟಗಿ ಗ್ರಾಮದಲ್ಲಿ ಪರಮಾನಂದ ಜಾತ್ರೆ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಕಬಡ್ಡಿ ಪಂದ್ಯಾವಳಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸರ್ವ ಗಣ್ಯಾತಿ ಗಣ್ಯರೇ, ಕ್ರೀಡಾಪಟುಗಳೇ, ಕ್ರೀಡಾ ಅಭಿಮಾನಿಗಳೇ, ಹಿರಿಯರೇ, ಈ ಕ್ರೀಡಾ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಕ್ರೀಡಾಭಿಮಾನಿಗಳೇ, ಇವತ್ತು ವಿಶೇಷವಾಗಿ ಎಲ್ಲರೂ ಯಾಕೆ ಹೊಲ್ದಕ್ಕ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಬಹುಶಃ ನಮ್ಮ ಉತ್ತರ ಕರ್ನಾಟಕ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ ಅಂತ ನನ್ನ ಭಾವನೆ.
ಹೊಡಿಲೇ ಬೇಡ ಹೊಡೆದ್ ಮತ್ತೆ
ಉತ್ತರ ಕರ್ನಾಟಕದಲ್ಲಿನೇ ಅತ್ಯಂತ ಹೆಚ್ಚಿನ ಒಂದು ಶಿಸ್ತುಬದ್ಧತೆಯಿಂದ ಮತ್ತು ದೊಡ್ಡ ಟೀಮ್ಗಳನ್ನ ತಂದು ಅಂತಾರಾಷ್ಟ್ರೀಯ ಮಟ್ಟದ ಟೀಮ್ಗಳನ್ನ ತಂದು ಕಬಡ್ಡಿ ಆಡಿಸ್ತಕ್ಕಂಥ ಆಟವನ್ನು ನೋಡ್ಲಿಕ್ಕೆ ಯಾವುದೇ ಗ್ರಾಮದಲ್ಲಿ ಸಿಗ್ತಿದ್ರೆ ಅದು ನಮ್ಮ ಜಮಖಂಡಿ ತಾಲೂಕಿನ ಕೌಟಗಿ ಗ್ರಾಮದಲ್ಲಿ ಅಂತಕ್ಕಂಥ ಮಾತನ್ನ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಭಾಳಷ್ಟು ನಾನು ಕೇಳಿದೆ, ನನ್ನ ಹಿರಿಯರು ಹೇಳಿ ರಾಮಲಿಂಗಣ್ಣವರು ಇಪ್ಪತ್ತಾರು ಟೀಮ್ ಬಂದಾವತ್ತು, ಇಪ್ಪತ್ತಾರು ಪುರುಷರು, ಮಹಿಳೆಯರು ಇಪ್ಪತ್ನಾಲ್ಕು, ಮಹಿಳೆಯರು ಇಪ್ಪತ್ನಾಲ್ಕು, ಪುರುಷರು ಇಪ್ಪತ್ತು ಬಾಯ್ ಬಾಂಬೆ, ಹರಿಯಾಣ, ಮುಂಬೈ. ಇವತ್ತು ನೀವೇನು ಟಿ ವಿಯಲ್ಲಿ ನೋಡ್ತಿರಲ್ಲ, ಟಿ ವಿಯಲ್ಲಿ ನೋಡ್ತಕ್ಕಂಥ ಆಟಗಾರರೇ ಇಲ್ಲಿ ಬಂದಾರ. ಟಿ ವಿಯಲ್ಲಿ ನಾವು ನೋಡ್ತೀವಿ ಭಾಳ ಲಕ್ಷ ಕೋಟಿ ಕಿಸಿಂದ. ಆ ಟಿ ವಿಯಲ್ಲಿ ಆಡ್ತಕ್ಕಂಥ ಆಟಗಾರರು ಇಲ್ಲಿ ಬಂದಿರೋದ್ರಿಂದ ಅವನ್ನು ನೋಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಈ ಕೌಟಿ ಗ್ರಾಮದ ಯಾವತ್ತೂ ಆ ಹಿರಿಯರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೇನು ಕೂಡ ಬಯಸ್ತೀನಿ ಈ ಸಂದರ್ಭದಲ್ಲಿ. ಇವತ್ತು ನಾನು ಮನವಿ ಮಾಡ್ಕೊಳ್ತಕ್ಕಂಥದ್ದಷ್ಟೇ, ಇವತ್ತು ಭಾಳ ಮಾತನಾಡುವಂಥ ಅವಶ್ಯಕತೆ ಇಲ್ಲ ಅಂತ ನನಗನ್ಸ್ತದ. ಯಾಕಂದ್ರೆ ತಾವೆಲ್ಲರೂ ಕೂಡ ಕಬಡ್ಡಿ ಆಟಗಾರ ಕಡೆ ಚಿತ್ತದ, ನಮ್ಮ ಮಾತಿನ ಕಡೆ ನಿಮ್ದು ಏನು ಭಾಳ ಲಕ್ಷ್ಯ ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಆ ಭಾವನೆಗಳನ್ನು ಅರ್ಥ ಮಾಡ್ಕೊಂಡು ಒಂದು ಮಾತನ್ನು ನಾನು ಹೇಳಿಕ್ ಬಯಸ್ತೀನಿ. ಇವತ್ತು ಕಬಡ್ಡಿ ಗ್ರೌಂಡ್ ಅವರ ಹುಡುಗರು, ಆ ಕಬಡ್ಡಿ ಗ್ರೌಂಡ್ ಆಗಿರ್ತಕ್ಕಂಥ ಹುಡುಗರಂಗೆ ನಾವು ಆಗ್ಬೇಕಂತಕ್ಕಂಥ ಮನೋಭಾವನೆ ನಿಮ್ಮಲ್ಲಿ ಬರಲಿ. ಆ ಮನೋಭಾವನೆ ನಿಮ್ಮಲ್ಲಿ ಬತ್ ಅಂತಂದ್ರ ಈ ಭಾರತ ದೇಶದ ಜಗತ್ತಿನಲ್ಲಿನ ಅತ್ಯಂತ ಯುವಕರು ಹೊಂದಿರತಕ್ಕಂಥ ರಾಷ್ಟ್ರ ಯಾವ್ದಪ್ಪ ಅಂತ ಕೇಳಿದ್ರೆ ಅದು ಭಾರತ. ಆದ್ರೆ ಇವತ್ತಿನ ದಿನಮಾನಗಳಲ್ಲಿ ಏನಾದ್ರೂ ಆಯ್ತಪ್ಪ ಅಂತಂದ್ರೆ ನಮ್ಮ ಯುವಕರು ಬೆಳಗ್ಗೆ ಎದ್ದ ಕೂಡಲೇ ಏನ್ ಕುಡಿಬೇಕು ಅದನ್ನ ಕುಡಿಯಂಗಿಲ್ಲ. ಬಲೋಣ ಏನ್ ಬಿಡ ಬೆಳಗ್ಗೆ ಬೆಳಗ್ಗೆ ಎದ್ದ ಕೂಡಲೇ ಅವ ನಮ್ಮ ಹಿರಿಯರ ನಮ್ಮ ಪಡ್ಕದ ಕಾಕ ಅವ್ರ ಅದಲ್ಲ, ಬೆಳಗ್ಗೆ ಎದ್ದ ಕೂಡಲೇ ಏನ್ ಕುಡಿತಿದ್ರಪ್ಪ ಅಂದ್ರ ಹೊಲ್ದಾಗಿರಿಂದ ಸೀದ್ನಿ ಕಿಸ್ ಹಾಕ್ತಿದ್ರು. ಕಿಸ್ ಹಾಕಿಸಿಂದ ಸೀದ್ನಿ ಉಳಿಸ್ತಿಂದ ಮ್ಯಾಲೆ ಏನ್ ಕುಡಿತಿದ್ರಿ? ಎಮ್ಮೆ ಹಿಂಡ್ಕೊಂಡು ಕಿಸಿಂದ ಅಥವಾ ಆಕಳ ಹಿಂಡ್ಕೊಂಡು ಒಂದು ಚರಿಗೆ ಹಾಲು ಕುಡಿತಿದ್ರಿ. ಅಲ್ಲಿ ಹಾಲು ಕುಡಿದ ಕಿಸಿಂದ ಸೀದ್ನಿ ತಿಂದ ಮನೆಗೆ ಬಂದ್ರೆ ಮತ್ ನಾಲ್ಕು ರೊಟ್ಟಿ ಕೆನಿ ಮೊಸರ ಬಡ್ತಾ ಬಡಿತಿದ್ರಿ. ಹಂಗ ತಿಳ್ಕೊಂಡ ಇವತ್ತಿನ ತನಕ ಅವ್ರ ಮುಖದ ಮೇಲೆ ಕಳಿ ಹೆಂಗೈತ್ ನೋಡ್ರಿ ಬೇಕಾರೆ ಹಿರಿಯರ ಮುಖದ ಮೇಲೆ. ಅಂತ ಯುವಕರ ಸಂಪತ್ತನ್ನು ಇವತ್ತಿನ ದಿವಸ ನಾವು ಕಾಡ್ಬೇಕಾತಂದ್ರ ಎಲ್ಲೋ ಒಂದ್ ಕಡೆ ಟಿವಿ ನೋಡುವಂತ ಪರಿಸ್ಥಿತಿ ಬಂದದ. ಬೆಳಿಗ್ಗೆ ಎದ್ದು ಕೂಡಲೇ ಕುಡಿದನ್ನು ಕುಡಿದ್ಬಿಟ್ಟು ಆಲ್ಕೋಹಾಲ್ ಬಡಿದು, ತಿನ್ನೋದನ್ನು ತಿನ್ನೋದು ಬಿಟ್ಟು ಕಿಶನ್ ಗುಟ್ಕಾ ಸ್ಟಾರ ತಿನ್ನೋದು ಅಂತಂದ್ರೆ ಕಬಡ್ಡಿ ಆಟ ಆಡಿಸ್ತಕ್ಕಂಥ ತಾತ್ಪರ್ಯ ಏನಪ್ಪ ಅಂತಂದ್ರೆ ಬರುವಂತ ದಿನಗಳಲ್ಲಿ ಈ ಕಬಡ್ಡಿ ಆಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಮಸ್ತ ನಾಗರಿಕರು ಎಲ್ಲರೂ ಕೂಡ ತಮ್ಮ ಮಕ್ಕಳಿಗೆ ಸರಿಯಾದ ಸಂಸ್ಕಾರವನ್ನು ಕೊಡೋದ್ರ ಮೂಲಕ ಇವತ್ತು ಅತ್ಯಂತ ತಮ್ಮ ಮನೆಯಲ್ಲಿ ಕೂಡ ಪ್ರತಿಯೊಬ್ಬರನ್ನು ಕೂಡ ಕ್ರೀಡಾಪಟುಗಳನ್ನ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನ ನಾನು ಈ ಸಂದರ್ಭದಲ್ಲಿ ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಬಹಳ ಪ್ರೀತಿಯಿಂದ ನನ್ನನ್ನು ಕರೆಸಿದ್ರಿ. ಪ್ರತಿ ವರ್ಷವೂ ಕೂಡ ಬಹಳ ಪ್ರೀತಿಯಿಂದ ಈ ಕೌಟಿ ಗ್ರಾಮಗಳ
ನಿಂಗಪ್ಪ ಶಿವಪ್ಪ ಗೌರಜಿ, ಕವಟಗಿ ಗ್ರಾಮದ ಹಿರಿಯರಾದ ನಿಂಗಪ್ಪ ಶಿವಪ್ಪ ಜಂಬಗಿಯವರು, ಅವರ ಜೊತೆ ಬಸಗೊಂಡ್ ಸಿದ್ಗೋಣಿ, ಬಸಗೊಂಡ್ ಶಿವರು ಸಿದ್- ಸಿದ್ಗೋಣಿ ಅವರು ಸಹ ಆಗಮಿಸಬೇಕು. ಪರಮಾನಂದ್ ಸಿದ್ದರಾಮ್ ಸೌದಿ, ಮಾಜಿ ಕಬಡ್ಡಿ ಪ್ಲೇಯರ್, ಇವರು ಸಹ ಈ ಒಂದು ಪರಿಚಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಅದರಂತೆ ಉಮೇಶ್ ಬಾಳಪ್ಪ ಗೌರಜಿ, ನಿರ್ದೇಶಕರು P K P S bank ಚಿಕ್ಕಪಡಸಲಗಿ, ಇವರು ಸಹ ಆಗಮಿಸಬೇಕು. ಅದರಂತೆ ಈ ಒಂದು ಟೂರ್ನಾಮೆಂಟ್ಗೆ ಪುರುಷ ವಿಭಾಗದಲ್ಲಿ ನಾಲ್ಕನೇ ಬಹುಮಾನವನ್ನು ನೀಡಿದಂತಹ ಸಂಗಮೇಶ್ ತೊದಲಬಾಗಿ, ಸಂಗಮೇಶ್ ಶ್ರೀಶೈಲ್ ತೊದಲಬಾಗಿ, ದಯವಿಟ್ಟು ತಾವು ಕೂಡ ಈ ಒಂದು ಪರಿಚಯ ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಅದರ ಜೊತೆ ಕವಟೆ ಗ್ರಾಮದ ತಲಾಟಿಯವರಾದಂಥ ತಲಾಟಿ ಸಾಹೇಬರಾದಂಥ ಭರತ್ ವಾಗ್ಮೋರೆ ಅವರು ಸಹ ಈ ಒಂದು ಪರಿಚಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಈ ಎಲ್ಲ ಮಹನೀಯರನ್ನ ಬಾಳಪ್ಪ ಚಿನ್ನಪ್ಪ ಗೌರೋಜಿಯವರು ಕರೆದುಕೊಂಡು ಹೋಗಬೇಕಾಗಿ ವಿನಂತಿ. ಅದರ ಜೊತೆ ರುದ್ರಯ್ಯ ಹಿರೇಮಠ್, ರುದ್ರಯ್ಯ ಹಿರೇಮಠ್ ಸಾಕಿನ ಚಿಕ್ಕಪಡಸಲಗಿ ಇವರು ಸಹ ಆಗಮಿಸಬೇಕು. ಅದರ ಜೊತೆ ಭೀಮರಾಯ್, ಭೀಮರಾಯ್ ಮಾಮ ಅವರು ಸಹ, ಭೀಮರಾಯ್ ಗುರು ಅವರು ಸಹ ಈ ಒಂದು ಪರಿಚಯ
ವತಿಯಿಂದ ಧನ್ಯವಾದಗಳು.
D P U Pune versus Amita University Mumbai. This is final call for you. Please get ready immediately.
match ತೆಗುತ್ತಾರ league ಇಲ್ಲ,
ಮಹಿಳಾ ವಿಭಾಗದ ಕೋರ್ಟ್ನಲ್ಲಿ ಪರಿಚಯ ಕಾರ್ಯಕ್ರಮ ಪರಿಚಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಚೆನ್ನಪ್ಪ ಬಾಳಪ್ಪ ಗೌರೋಜಿ ಸತತವಾಗಿ ಎರಡನೇ ಎರಡು ವರ್ಷಗಳಿಂದ ಈ ಒಂದು ಟೂರ್ನಾಮೆಂಟ್ಗೆ ಎಲ್ಲ ಆಟಗಾರರಿಗೂ ಮತ್ತು ಪರಸ್ಥಳದಿಂದ ಬಂದಂತಹ ಎಲ್ಲರಿಗೂ ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದಂತಹ ಚೆನ್ನಪ್ಪ ಬಾಳಪ್ಪ ಗೌರೋಜಿಯವರು.
ಲೀಗ್ ಅದಾವು. ಇದನ್ನ ತೆಗಿತಾರ ಅವ್ರ ಮ್ಯಾಚ್.
ಅದರಂತೆ ಸಂಗಮೇಶ್ ಶ್ರೀಶೈಲ್ ತೊದಲಬಗೆ ಈ ಒಂದು ಪುರುಷರ ವಿಭಾಗದಲ್ಲಿ ನಾಲ್ಕನೇ ಬಹುಮಾನ ನೀಡಿದಂತಹ ಸಂಗಮೇಶ್ ಶ್ರೀಶೈಲ್ ಗ-, ತೊದಲಬಗೆ ಸಾಫ್ಟ್ವೇರ್ ಇಂಜಿನಿಯರ್ ಬೆಂಗಳೂರು. ಅದರಂತೆ ಕಿಶೋರಿ ಸದಾಶಿವ್ ಕಿಶೋರ್ ಆತ್ಮೀಯ ಗೆಳೆಯರಾದಂತಹ ಸದಾಶಿವ್ ಸಿದ್ದಪ್ಪ ಕಿಶೋರಿ ಇಂಡಿಯನ್ ಆರ್ಮಿ, ಅಲ್ಲದೆ Muktesh Kumbar P S I Bangalore, ಅಲ್ಲದೆ ತಲಾಟಿ ಸಾಹೇಬರಾದಂತಹ ಭರತ್ ವಾಗ್ಮೋರೆ ಮತ್ತು ಉಮೇಶ್ ಗವರೋಜಿ ನಿರ್ದೇಶಕರು P K P S bank Chikkapadsalagi, ಅದರಂತೆ Omkarayya Mathapati P K P S bank Chikkapadsalagi ನಿರ್ದೇಶಕರು ಇವರು ಸಹ ಪಾಲ್ಗೊಂಡಿದ್ದಾರೆ.
ಬರ್ದಾಡತ್ತಾರ ಒಂದು ಪಾಯಿಂಟ್ ಆತವಲ್ಲ. ಹಾ ಹ್ಮ್ jump ಹೊಡ್ತಾರ compulsory ಒಟ್ಟು.
ಅವರ ಜೊತೆ ಸಂಘದ ಸದಸ್ಯರಾದಂತಹ ರಾಮಗೌಂಡ್ ಪಾಟೀಲ್, ರಾಮಗೌಂಡ್ ಶಂಕರಗೌಡ ಪಾಟೀಲ್ ಇವರು ಸಹ ಈ ಒಂದು ಕಾರ್ಯ ಪರಿಚಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಆ ಹುಡುಗ ಏನು ರಾಡೆ ಮಾಡ್ತಾನಲ್ಲ.
ಪರಿಚಯ ಕಾರ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಎಲ್ಲ ಮನೆಯರಿಗೆ ಸಂಘದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.
This is the second call for upcoming match, women's section, league section last match. Aniket Patil Baramati versus Jai Mahakali Chinchali.
ಈ ಟೂರ್ನಾಮೆಂಟ್ಗೆ ಪುರುಷರಿಗಾಗಿ ಇಪ್ಪತ್ತು ಸಾವಿರವನ್ನು ಕೊಟ್ಟು ಒಂದು ಬಹುಮಾನ ಕೊಟ್ಟಿದ್ದಕ್ಕಾಗಿ ಅವರಿಗೆ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳು.
ಹಲೋ.
ಗೌಡಪ್ಪ ಸದಾಶಿವ್ ಪಾಟೀಲ್ ದಯವಿಟ್ಟು ಇಂಡಿಯನ್ ಆರ್ಮಿ ಅವರು ಸಹ ವೇದಿಕೆ ಕಡೆ ಆಗಮಿಸಬೇಕಂತ ತಮ್ಮಲ್ಲಿ ವಿನಂತಿ. ಗೌಡಪ್ಪ ಸದಾಶಿವ್ ಪಾಟೀಲ್.
ಲೀಗ್ ಐತೆ ಮ್ಯಾಚ.
ಪರಿಚಯ ವಿಭಾಗದಲ್ಲಿ ಹತ್ತು ಒಂಬತ್ತರೊಂದಿಗೆ ಪಂದ್ಯ ಆರಂಭಗೊಂಡಿದೆ. ಒಂದ್ ಕಡೆ ಎಸ್ ಎನ್ ಅಕಾಡೆಮಿ ಜಮಖಂಡಿ ಆದ್ರೆ ಇನ್ನೊಂದು ಕಡೆ ಬಾಗಲಕೋಟೆ ಜಿಲ್ಲಾ ತಂಡ.
ಅದ್ಭುತವಾಗಿರ್ತಕ್ಕಂಥ ದಾಳಿ ಆಗುತ್ತಾ ಇದೆ ಅಲ್ಲಿ. ಡಿಫೆನ್ಸ್ ವಿಭಾಗದಲ್ಲಿ ಪ್ರದೀಪ್ ಅವರ ಮಿಸ್ಟೇಕ್ ಆಗ್ತಾ ಇದೆ. ಎರಡು ಅಂಕದ ಸಂಪಾದನೆ ಜೊತೆಗೆ ವಾಪಸಾತಿ ಕಂಡುಕೊಳ್ತಾ ಇದ್ದಾನೆ ದಾಳಿಗಾರ.
This is the final call match between in section, men section, D P U Pune versus Amity University Mumbai.
ಈ ಮಹಿಳೆಯರ ವಿಭಾಗದ ಪ್ರಥಮ ಬಹುಮಾನ ಕೊಟ್ಟಂತ ಮಹಿಳೆಯರು
ಕೊನೆಯ ಒಂದು ನಿಮಿಷ ಪಂದ್ಯ ಮೈದಾನದಲ್ಲಿ. ಪುರುಷ ವಿಭಾಗದಲ್ಲಿ ಲಾಸ್ಟ್ ರಿಮೈನಿಂಗ್ ಒನ್ ಮಿನಿಟ್.
ಮಹಿಳೆಯರ ವಿಭಾಗದ ಪ್ರಥಮ ಬಹುಮಾನ ಕೊಟ್ಟಂತ ಮಹಿಳೆಯರು ಶ್ರೀ doctor Kadesh Balachandra Nagoni, M B B S M D general medicine ಹಾಗೂ ಡಿ ಎನ್ ಬಿ ಮುಂಬೈ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಮಿಟಿ ವತಿಯಿಂದ ಸ್ವಾಗತವನ್ನು ಬಯಸಿ ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ವಿನಂತಿ.
ಲೀಗ್ ಐತಿ ಅದು.
ಅದೇ ರೀತಿ ದ್ವಿತೀಯ ಬಹುಮಾನ ಕೊಟ್ಟಂತ ಮಹಿಳೆಯರು ನಲ್- ಪ್ರಗತಿಪರ ರೈತರು ಇಂಗಳಿಗೆ ಅವ್ರಿಗೂ ಕೂಡ ನಾವು ಕಮಿಟಿ ವತಿಯಿಂದ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಈ ಟೂರ್ನಾಮೆಂಟ್ಗೆ ಸವಿ ನೆನಪಿನ ಕಾಣಿಕೆಯನ್ನು ಕೊಟ್ಟಂತ ಮಹನೀಯರು ಶ್ರೀ ಆತ್ಮೀಯರಾಗಿರ್ತಕ್ಕಂಥ ಸುರೇಶ್ ಭೂ ಹಂಚನಾಳ್, ಕೃಷ್ಣಾತೀರ ರೈತ ಹೋರಾಟ ಸಮಿತಿಯ ಸಂಚಾಲಕರು, ಅವರು ಅವರಿಗೂ ಕೂಡ ನಮ್ಮ ಕಮಿಟಿ ವತಿಯಿಂದ ಹಾರ್ದಿಕ ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಇನ್ನೋರ್ವ ಸ ಮಹನೀಯರು ಸವಿ ನೆನಪಿನ ಕಾಣಿಕೆಯನ್ನು ಕೊಟ್ಟಂತ ಮಹನೀಯರು ಶ್ರೀ ಸಂಜು ಸಿ ಜೇಂದ್ರಿ, ಜೆ ಸಿ ಬಿ ಮಾಲೀಕರು ತುಂಗಳ್ ಅವರನ್ನ ಕೂಡ ನಮ್ಮ ಕಮಿಟಿ ವತಿಯಿಂದ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.